ನಮಸ್ಕಾರ ವೀಕ್ಷಕರೇ, Tellywood Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಸಾಮಾನ್ಯವಾಗಿ ಧಾರಾವಾಹಿಗಳಲ್ಲಿ ಒಟ್ಟಾಗಿ ನಟಿಸಿದ ನಟರು ಮತ್ತೆ ಒಂದೇ ಧಾರಾವಾಹಿಯಲ್ಲಿ ನಟಿಸೋದು ಕೊಂಚ ವಿರಳ. ಅದರಲ್ಲೂ ತಾವು ನಟಿಸಿದ್ದ ಹಿಂದಿನ ಧಾರಾವಾಹಿಯ ಪಾತ್ರಗಳು, ಸಂಬಂಧಗಳು ಮತ್ತೆ ಮುಂದಿನ ಹೊಸ ಧಾರಾವಾಹಿಗಳಲ್ಲಿ ಅಂತಹದ್ದೇ ಪಾತ್ರ ಸಂಬಂಧಗಳು ಸಿಗೋದು ಭಾರಿ ಕಷ್ಟ. ಕೆಲವು ಧಾರಾವಾಹಿಗಳಲ್ಲಿ ಮೋಡಿ ಮಾಡಿರುವ ಜೋಡಿಗಳು ಮತ್ತೆ ಒಂದಾಗಿ ಕಾಣಿಸಿಕೊಳ್ಬೇಕು ಅನ್ನೋದು ಎಷ್ಟೋ ಜನ ಪ್ರೇಕ್ಷಕರ ಆಸೆ ಕೂಡ ಆಗಿರುತ್ತೆ. ಕೆಲವು ಜೋಡಿಗಳು ಗಂಡ ಹೆಂಡತಿ ಪಾತ್ರದಿಂದ ಮೋಡಿ ಮಾಡಿದ್ರೆ, ಇನ್ನು ಕೆಲವರು ಅತ್ತೆ ಸೊಸೆಯಾಗಿ, ಅಮ್ಮ ಮಗನಾಗಿ, ಹೀಗೆ ನಾನಾ ಥರದ ಜೋಡಿಗಳಾಗಿ ವೀಕ್ಷಕರನ್ನ ಆಕರ್ಷಿಸುವಲ್ಲಿ ಯಶಸ್ವಿಯಾಗಿರುತ್ತೆ. ಉದಾಹರಣೆಗೆ ಅಮೃತವರ್ಷಿಣಿ ಧಾರಾವಾಹಿಯ ಅತ್ತೆ ಸೊಸೆ ಅಮೃತ ಹಾಗೂ ಶಕುಂತಲಾದೇವಿ, ಅಗ್ನಿಸಾಕ್ಷಿ ಧಾರಾವಾಹಿಯ ಗಂಡ ಹೆಂಡತಿ ಸನ್ನಿಧಿ ಹಾಗೂ ಸಿದ್ಧಾರ್ಥ್, ನಾಗಿನಿಯ ಜೋಡಿ ಅರ್ಜುನ್ ಹಾಗೂ ಅಮೃತ, ಗಟ್ಟಿಮೇಳದ ಕ್ಯೂಟ್ ಕ್ಯೂಟ್ ಅಮೂಲ್ಯ ಹಾಗೂ ವೇದಾಂತ್, ಕಾವ್ಯಾಂಜಲಿಯ ಅಕ್ಕ ತಂಗಿ ಕಾವ್ಯ ಹಾಗೂ ಅಂಜಲಿ, ಹೀಗೆ ಮುಂತಾದ ಜೋಡಿಗಳು ತಮ್ಮ ಬರುವಿಕೆಗಾಗಿ ವೀಕ್ಷಕರನ್ನ ಕಾಯುವಂತೆ ಮೋಡಿ ಮಾಡಿದ್ರು. ಇದೇ ರೀತಿ ಕನ್ನಡ ಕಿರುತೆರೆಯಲ್ಲಿ ಮೋಡಿ ಮಾಡಿದ್ದ ಒಂದು ಜೋಡಿ ಮತ್ತೆ ಒಂದೇ ಧಾರಾವಾಹಿಯಲ್ಲಿ ಜೋಡಿಯಾಗಿ ಬರಲಿದ್ದಾರೆ. ಯಾರು ಅಂತ ಹೇಳ್ತೀನಿ, ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. 2020ರಲ್ಲಿ ಸ್ಟಾರ್ ಸುವರ್ಣದಲ್ಲಿ ಒಂದು ದೊಡ್ಡ ಸಂಘರ್ಷವೇ ಶುರುವಾಯಿತು. ಅರೆ, ಸಂಘರ್ಷ ಅಂದರೆ ಸಂಘರ್ಷ ಧಾರಾವಾಹಿ ಕಣ್ರಿ.
ಇಲ್ಲಿ ಭೈರಾದೇವಿ ಅವ್ರದೇ ಸರ್ಕಾರ.
ನಾಳೆ ಹೋಗ್ತಿದ್ದೀನಿ ಪಾಪನಾಶ್ರಮ.
ಭಾರೀ ತಾರಾಗಣ ಹೊಂದಿದ್ದ ಈ ಧಾರಾವಾಹಿಯಲ್ಲಿ ಖಡಕ್ ಖಳನಾಯಕಿಯಾಗಿ ಕಾಣಿಸಿಕೊಂಡದ್ದು ಜನಪ್ರಿಯ ನಟಿ ವನಿತಾ ವಾಸು ಅವರು. ಭೈರಾದೇವಿಯ ಸೊಕ್ಕನ್ನು ಅಡಗಿಸಲು ಜಿಲ್ಲಾಧಿಕಾರಿಯಾಗಿ ಬಂದದ್ದು ಇಂದಿರಾ ಅಲಿಯಾಸ್ ತೇಜಸ್ವಿನಿ ಶೇಖರ್ ಅವರು. ಶ್ರುತಿ ನಾಯ್ಡು ನಿರ್ಮಾಣದಲ್ಲಿ ಬಂದಿದ್ದ ಈ ಧಾರಾವಾಹಿಯಲ್ಲಿ ದೊಡ್ಡ ತಾರಾಗಣವಿತ್ತು. ಭೈರಾದೇವಿಯ ಮಗ ಭೂಪಾಲನಾಗಿ ಕಾಣಿಸಿಕೊಂಡದ್ದು ವಿವನ್ ಆಕರ್ಷ್ ಅವರು. ಅವರು ಕೂಡ ಈ ಧಾರಾವಾಹಿಯ ಪ್ರಮುಖ ಖಳನಾಯಕ. ಕ್ರೌರ್ಯ ಅಟ್ಟಹಾಸದಿಂದ ಮೆರೆಯುವ ಅಮ್ಮ ಮಗನ ಈ ಭಲೆ ಜೋಡಿ ವೀಕ್ಷಕರ ಮನಸೆಳೆದಿತ್ತು. ಈಗ ಮತ್ತೆ ಈ ಅಮ್ಮ ಮಗನ ಜೋಡಿ ಒಂದಾಗಲಿದ್ದಾರೆ. ಅದೇ ಕ್ರೌರ್ಯ ಅಟ್ಟಹಾಸದ ಜೊತೆ ನಿಮ್ಮನ್ನ ಮನರಂಜಿಸಲು ಸಿದ್ಧವಾಗಿದ್ದಾರೆ. ಉದಯ ಟಿವಿಯ ಮುಂಬರುವ ಹೊಸ ಧಾರಾವಾಹಿ ಅನುಪಲ್ಲವಿ ಧಾರಾವಾಹಿಯಲ್ಲಿ ಖಳನಾಯಕರಾಗಿ ಕಾಣಿಸಿಕೊಳ್ತಿದ್ದಾರೆ ನಟಿ ವನಿತಾ ವಾಸು ಹಾಗೂ ವಿವನ್ ಆಕರ್ಷ್ ಅವರು. ಮತ್ತೆ ಒಂದೇ ಧಾರಾವಾಹಿಯಲ್ಲಿ ಅಮ್ಮ ಮಗನಾಗಿ ಕಾಣಿಸಿಕೊಳ್ಳುತ್ತಿರುವ ಈ ಬಲೆ ಜೋಡಿಗೆ Tellywood Kannada ವತಿಯಿಂದ ಆಲ್ the best. Kannada ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ Tellywood Kannada ಪೇಜನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.